ಮುಂದೆ ಬೀಗರ ಮನೆಗೆ ಹೋಗೋ ಪರಿಸ್ಥಿತಿ ಬಂದೈತ್ರಿ ಯಾರ ಮನೆ ಎಲ್ಲಿ ಸಿಗ್ತೈತಿ ಏನು ಸಿಗ್ತೈತಿ ಎಲ್ಲಿ ಸಿಗ್ತೈತಿ ಆ ಮಂದಿ ಮನೆಯಾಗ ಯಾರು ಹೇಳ್ತನ ಕೊಡ್ತಾರೆ ರೀ ಊಟ ಅಂದ್ರೆ ಕರೆಕ್ಟ್ ಅಮ್ಮ ಥರ ನ್ಯಾಯ ಸಿಗಬೇಕಾದ್ರೆ ನಮಗೆ ಮದುವೆ ಸಿಕ್ ವ್ಯವಸ್ಥೆ ಮಾಡಿ ಮೀಡಿಯಾದ್ರಿಗೆ ಏನಪ್ಪ ನಾವು ಸಿ ಎಂ ಸಿದ್ದರಾಮಯ್ಯ ಅಥವಾ ಈ ಗೋರ್ಮೆಂಟ್ ಇದೆ ಒಳ್ಳೆಯ ಿಲ್ಲ ಮುಳಗಡೆ ಮಾಡಿಲ್ಲ ಸರ್ ಆದ್ರೆ ತಿಮ್ಮ ತಿಮ್ಮಾಪುರ ಇದ್ದಾಗ ಮೊದಲು ಕಾಸೋಳ ಇದ್ದಾಗ ಮೊದಲು ಇಬ್ಬರು ಏನೋ ಸ್ಯಾಂಕ್ಷನ್ ಮಾಡಿದ್ರು ಅವ್ರೇನೋ ಅವ್ರು ಇರೋದ್ರಿಂದ ಇಬ್ಬರು ಒಟ್ಟು ರೈತರಿಗೆ ಹೋಗಕ್ಕೆ ಎಲ್ಲರಿಗೂ ಎಲ್ಲಾರಿಗೂ ಸಂಡಾಜಕ್ಕೆ ಬಂದರೆ ಹೋಗಾಕೆ ಆದಿರ್ಕಿಲ್ಲ ಆದರೂ ಒಂದೊಂದು ಅನುಕೂಲ ಮಾಡಿ ಕೊಟ್ಟಿದ್ದಾರೆ ಮತ್ತೆ ಇದು ವರ್ಷ ವರ್ಷ ಒಂದೇ ವರ್ಷ ವರ್ಷ ಬರ್ದೈತ್ರಿ ವರ್ಷ ಬರೆದಿ ವರ್ಷ ನುಕ್ಸಾನ ಎಂಟು ಒಂಬತ್ತು ಹತ್ತು ತಿಂಗಳಿಗೆ ಕಬ್ಬು ಬರ್ತದೆ ಸರ್ ಅದು ನಮಗೊಂದು ವಿಷಯ ನಡತಾನೆ ಇದೆ ಸರ್. ಆಮೇಲೆ ಕ್ಲಿಯರ್ ಬಿಟ್ ಆಕಡೆ ಎಲ್ಲಾ ಕೊರೋ ಏನಂತಾಯ್ತನೆ. ಎಷ್ಟು ನೀರ ಕಾಲಕ್ಕೆ? ವಿಡಿಯೋ ಮಾಡಕೊಂಡೆ ಪಾಡಬೇಕಾ? ಅಹ್ ನಾವೆಲ್ಲಾ ಏನ್ ನಮ್ಗೆ ಪರಿಸ್ಥಿತಿ ಗೆಟ್ಟ ತಿರು ಸ್ತ್ರೀಯರು ವರ್ಷ ವರ್ಷ ಕೊರದ